ಸಂಯುಕ್ತ ಆಶ್ರಯದಲ್ಲಿ ಹಾಲು ಕರೆಯುವ ಸ್ಪರ್ಧೆ ಹಾಗೂ ಆ, ಕರುಗಳ ಪ್ರದರ್ಶನ ಒಂದು ಕ- ಶಿಬಿರವನ್ನು ಇಲ್ಲಿ ಕೆಚ್ಚನಹಳ್ಳಿಯಲ್ಲಿ ಏರ್ಪಡಿಸ್ತೇವೆ. ಇಂಥ ಒಂದು ಶಿಬಿರದಲ್ಲಿ ಉಪಸ್ಥಿತರು ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೆಚ್ಚನಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ನಾಗಮ್ಮನವರೇ ಹಾಗೂ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಶ್ರೀಮತಿ ಸಾಕಮ್ಮ ಗಂಗಾಧರ್ ನಾಯಕ್ರವರೇ ಹಾಗೂ ಕೆಚ್ಚನಹಳ್ಳಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರಾದ ಶ್ರೀ ಎಸ್ ನರೇಂದ್ರರವರೇ ಹಾಗೂ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂಥ ಡಾಕ್ಟರ್ ಶ್ರೀನಿವಾಸುಲರವರೇ ಹಾಗೂ ಡಾಕ್ಟರ್ ಎಸ್ ರಾಮಚಂದ್ರರವರೇ ಹಾಗೂ ಸಹಾಯಕ ನಿರ್ದೇಶಕರಾದಂಥ ಕೆ ಬಿ ಲಿಂಗರಾಜ್ ಸರ್ ಅವರೇ ಹಾಗೂ ಎಲ್ಲ ಪಶು ವೈದ್ಯಾಧಿಕಾರಿಗಳೇ ಹಾಗೂ ಕೆಚ್ಚನಹಳ್ಳಿಯ ಗ್ರಾಮ ಗ್ರಾಮ ಪಂಚಾಯಿತಿಯ ಎಲ್ಲ ಸರ್ವ ಸದಸ್ಯರುಗಳೇ ಹಾಗೂ ಗ್ರಾ ಕೆಚ್ಚನಹಳ್ಳಿಗೆ ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಕರುಗಳ ಪ್ರದರ್ಶನ ಮತ್ತು ಹಾಲು ಕರೆಯುವ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಶಿಬಿರಾರ್ಥಿಗಳೇ ಹಾಗೂ ಕೆಚ್ಚನಹಳ್ಳಿ ಎಲ್ಲ ಗ್ರಾಮಸ್ಥರೇ, ಮ- ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮುದ್ದು ಮಕ್ಕಳೇ, ಇವತ್ತು ಇಲ್ಲಿ ಪಶು ಇಲಾಖೆಯಿಂದ ಒಂದು ಹಬ್ಬದ ವಾತಾವರಣವನ್ನ ನಿನ್ನೆ ಮತ್ತು ಇವತ್ತು ಏರ್ಪಡಿಸಿದೆ. ಇಂಥ ಒಂದು ಹಬ್ಬದ ವಾತಾವರಣನ ಏರ್ಪಡಿಸಬಹುದು ಅಂತ ಹೇಳಿ ಪಶು ಇಲಾಖೆಯಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಪಶು ಇಲಾಖೆಯಿಂದ ನಾವು ಈಗ ಎಷ್ಟೇ ಎಂ ಎ ಈಗ ಮಾಡಿರ್ಲಿ, ಎಂ ಟೆಕ್ ಮಾಡಿರ್ಲಿ, ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು ಅಂತಾನೆ ಎಂ ಟೆಕ್ ಮಾಡಿಲ್ಲ, ಒಂದು ಕಾಲೇಜಿಗೆ ಸೇರ್ಕೊಂಡ್ರೆ ಅವ್ರು ಎಷ್ಟು ತಗೋಬಹುದು ಅಮ್ಮಮ್ಮ ಅಂದ್ರೆ ಹದಿನೈದು ಸಾವಿರ ಅಷ್ಟೇ ಅವ್ರಿಗೆ ಸ್ಯಾಲ್ರಿ.